ನಮಸ್ತೆ ವೀಕ್ಷಕರೇ, ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲೋಕ ಕಲ್ಯಾಣಕ್ಕಾಗಿ, ಧರ್ಮದ ರಕ್ಷಣೆಗಾಗಿ ಅನಾದಿ ಕಾಲದಿಂದಲೂ ಆಚಾರ್ಯರು, ಶರಣರು, ಸಂತ ಪುರುಷರು ನಾಡಿನಾದ್ಯಂತ ಸಂಚರಿಸಿ ವೀರಶೈವ ಸಂಸ್ಕೃತಿಯನ್ನು ನೆಲೆಗೊಳಿಸಿ ಐಕ್ಯವಾದ ಕ್ಷೇತ್ರಗಳು ಇಂದು ನಮಗೆ ಪವಿತ್ರ ಕ್ಷೇತ್ರಗಳಾಗಿವೆ. ಇಂತಹ ಕ್ಷೇತ್ರಗಳಲ್ಲಿ ವಿಜಯನಗರ ಜಿಲ್ಲೆಯ ಕೊಟ್ಟೂರು ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ಹದಿನಾರನೇ ಶತಮಾನದಲ್ಲಿ ಇದ್ದ ಅತ್ಯಂತ ಪ್ರಭಾವಿತರಾದ ಪವಾಡ ಪುರುಷರಾದ ಜಯಬಸವರಾಜೇಂದ್ರರೆಂದು ಬಸವಲಿಂಗ ಕವಿಯಿಂದ ಹೊಗಳಿಸಿಕೊಂಡ ಶ್ರೀ ಗುರು ಕೊಟ್ಟೂರೇಶ್ವರರ ಮಠವಿದೆ. ಶ್ರೀ ಗುರು ಕೊಟ್ಟೂರೇಶ್ವರರು ರಾಜ್ಯದ ಬಹುಕೋಟಿ ಜನರ ಆರಾಧ್ಯ ದೈವ. ಕೊಟ್ಟೂರು ದೊರೆಯೇ ನಿನಗ್ಯಾರು ಸರಿಯೇ, ನಿನಗೆ ಸರಿ ಎಂದವರ ನೀ ಹಲ್ಲು ಮುರಿಯೇ ಎಂಬ ಬಹುಪರಾಕ್ ಎಂಬ ಕಾವ್ಯದಿಂದಲೇ ಪೂಜೆ ಪ್ರಾರಂಭವಾಗುತ್ತದೆ. ಶ್ರೀ ಗುರು ಕೊಟ್ಟೂರೇಶ್ವರರು ಕೇಳಿದ್ದನ್ನು ಕೊಡುವ ಕೊಡುಗೈದಾನಿ, ಅನಾಥ ರಕ್ಷಕ, ಆಪದ್ಬಾಂಧವ ಎಂದೇ ಹೇಳಲಾಗುತ್ತದೆ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ಮೂಲಕ ಶ್ರೀ ಗುರು ಕೊಟ್ಟೂರೇಶ್ವರರವರ ಹಾಗೂ ಉತ್ತರ ಕರ್ನಾಟಕದ ಎರಡನೇ ಅತಿ ದೊಡ್ಡ ಜಾತ್ರೆಯಾದ ಕೊಟ್ಟೂರು ರಥೋತ್ಸವದ ಬಗ್ಗೆ ತಿಳಿಯುತ್ತಾ ಹೋಗೋಣ. ಪಂಚಗಣಾಧೀಶ್ವರರಲ್ಲಿ ಒಬ್ಬರು. ಜನರಲ್ಲಿ ಧರ್ಮ ಜಾಗೃತಿ, ಭಕ್ತಿಯ ಸಂಸ್ಕಾರ, ಮೂಢನಂಬಿಕೆಗಳ ನಿರ್ಮೂಲನೆ, ಶರಣತ್ವದ ಪಾಲನೆ ಬೋಧನೆಗಾಗಿ ಹದಿನಾರನೇ ಶತಮಾನದಲ್ಲಿ ಅವತರಿಸಿದ ಐವರು ಈಶ್ವರ ಗಣಗಳನ್ನು ಪಂಚಗಣಾಧೀಶ್ವರರು ಎಂದು ಕರೆಯಲಾಗುತ್ತದೆ. ಈ ಐವರಲ್ಲಿ ಗುರು ತಿಪ್ಪೇರುದ್ರಸ್ವಾಮಿಯವರು ನಾಯಕನಹಟ್ಟಿಯಲ್ಲಿ, ಕೆಂಪೇಶ್ವರರು ಹರಪನಹಳ್ಳಿಯಲ್ಲಿ, ಕೋಲಾಂತೇಶ್ವರರು ಅರಸೀಕೆರೆಯಲ್ಲಿ, ಗೋಣಿ ಬಸವೇಶ್ವರರು ಕೋಲಹಳ್ಳಿಯಲ್ಲಿ ಹಾಗೂ ಶ್ರೀ ಗುರು ಕೊಟ್ಟೂರೇಶ್ವರರು ಕೊಟ್ಟೂರಿನಲ್ಲಿ ಬಂದು ನೆಲೆಸಿದರು. ಶ್ರೀ ಗುರು ಕೊಟ್ಟೂರೇಶ್ವರರನ್ನು ಶ್ರೀ ಗುರು ಬಸವೇಶ್ವರರು ಎಂದು ಸಹ ಕರೆಯಲಾಗುತ್ತದೆ. ಕೊಟ್ಟೂರಿಗೆ ಶ್ರೀ ಗುರು ಬಸವೇಶ್ವರರ ಆಗಮನ. ಕೊಟ್ಟೂರಿಗೆ ಬಂದು ಅನೇಕ ಪವಾಡಗಳನ್ನು ಮಾಡಿ ತೋರಿಸಿದರು. ಅವರ ಕಾಲ ಕ್ರಿಸ್ತಶಕ ಸಾವಿರದ ಐದುನೂರ ಎಂಬತ್ತರ ಆಸುಪಾಸು. ಕೊಟ್ಟೂರಿನ ಪೂರ್ವದ ಹೆಸರು ಶಿಕಾಪುರ ಎಂದು ಆಗಿತ್ತು. ಶ್ರೀ ಕೊಟ್ಟೂರೇಶ್ವರ ಸ್ವಾಮಿ ನೆಲೆ ನಿಲ್ಲುವ ಮುಂಚೆ ಈ ಕ್ಷೇತ್ರದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ನೆಲೆ.
ನೆಲೆಯ ಕ್ಷೇತ್ರವಾಗಿತ್ತು. ಒಮ್ಮೆ ಕೊಟ್ಟೂರೇಶ್ವರರ ಊರೂರು ಸುತ್ತುತ್ತಾ ಶಿಕಾಪುರಕ್ಕೆ ಬಂದಾಗ ರಾತ್ರಿಯಾಯಿತು. ಆ ಸಮಯದಲ್ಲಿ ಶ್ರೀ ವೀರಭದ್ರೇಶ್ವರರ ಸ್ವಾಮಿಯ ಬಳಿ ಬಂದು ಕೊಟ್ಟೂರೇಶ್ವರರು ತಮಗೆ ತಂಗಲು ಸ್ಥಳವನ್ನು ನೀಡುವಂತೆ ಕೋರಲು ಒಪ್ಪಿದ ವೀರಭದ್ರೇಶ್ವರರು ತಮ್ಮ ಆಸ್ಥಾನದಲ್ಲಿ ಮಲಗಲು ಸ್ಥಳವನ್ನು ನೀಡಿದರು. ಬೆಳಗಾಗುವ ಹೊತ್ತಿಗೆ ಸಂಪೂರ್ಣವಾಗಿ ಇಡೀ ಆಸ್ಥಾನವನ್ನು ಆವರಿಸಿದ ಕೊಟ್ಟೂರೇಶ್ವರರು ಶ್ರೀ ವೀರಭದ್ರನಿಗೆ ಸ್ಥಳವೇ ಇಲ್ಲದಂತೆ ಮಾಡಿದರು. ಈ ಕುರಿತು ವೀರ ವೀರಭದ್ರನು ಕೊಟ್ಟೂರೇಶ್ವರನಲ್ಲಿ ಕೇಳಲಾಗಿ, ನೀವು ನಿಮ್ಮ ಸ್ಥಳವನ್ನು ನನಗೆ ನೀಡಿ, ನೀವು ಕೊಡದಗುಡ್ಡಕ್ಕೆ ಹೋಗಿ ನೆಲೆಸಿರಿ ಎಂದು ಹೇಳಿದರು. ಅದರಂತೆ ವೀರಭದ್ರ ದೇವರು ಇನ್ನು ಮುಂದೆ ಆ ನಿಮ್ಮ ಸ್ಥಳವನ್ನು ನೀವು ಯಾರಿಗೂ ಕೊಡಬಾರದು, ಆ ಕ್ಷೇತ್ರವು ಕೊಡದಗುಡ್ಡ ಎಂದು ಪ್ರಖ್ಯಾತವಾಗಲಿ, ಅಂತೆಯೇ ನೀವು ನನಗೆ ಕೊಟ್ಟ ಈ ಶಿಕಾಪುರ ಇನ್ನು ಮುಂದೆ ಕೊಟ್ಟೂರು ಎಂದು ಪ್ರಖ್ಯಾತವಾಗಲಿ ಎಂದು ಹರಸಿದರು. ಕೊಟ್ಟೂರು ಜಾತ್ರೆ. ಕೊಟ್ಟೂರೇಶ್ವರರು ಸಮಾಧಿ ಹೊಂದಿದ ಮಾಘ ಬಹುಳ ಮೂಲ ನಕ್ಷತ್ರ ದಿನ ಕೊಟ್ಟೂರೇಶ್ವರ ರಥೋತ್ಸವವು ಬಹು ವಿಜೃಂಭಣೆಯಿಂದ ನೆರವೇರುತ್ತದೆ. ಇದು ಸಾಮಾನ್ಯವಾಗಿ ಮಹಾಶಿವರಾತ್ರಿ ವ್ರತಕ್ಕೂ ಮುಂಚೆ ಜರುಗುತ್ತದೆ. ಈ ಸಂಭ್ರಮದಲ್ಲಿ ಈ ಸಂದರ್ಭದಲ್ಲಿ ಲಕ್ಷೋಪಲಕ್ಷ ಜನರು ಬಂದು ಭಾಗವಹಿಸುತ್ತಾರೆ. ಈ ಜಾತ್ರೆಯ ವಿಶೇಷವೇನೆಂದರೆ ವಿವಿಧ ಜಾತಿಯ ಜನರು ಬಂದು ತಮ್ಮ ಕರ್ತವ್ಯ ನಿರ್ವಹಿಸುತ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರರ ಜಾತ್ರೆಯ ದಿನ ಹಸುವಿನ ಅಥವಾ ಎಮ್ಮೆಯ ಗಿಣ್ಣದ ಹಾಲನ್ನು ದಲಿತ ಸುಮಂಗಳೆಯರು ನೈವೇದ್ಯ ಮಾಡುತ್ತಾರೆ. ನಂತರವೇ ರಥವು ಮುಂದೆ ಚಲಿಸುವುದು ಇಲ್ಲಿನ ವಿಶೇಷವಾಗಿದೆ. ಇಲ್ಲದಿದ್ದರೆ ರಥವು ಚಲಿಸುವುದೇ ಇಲ್ಲ. ಸ್ವತಃ ಶ್ರೀ ಗುರು ಕೊಟ್ಟೂರೇಶ್ವರರೇ ರಥದಲ್ಲಿ ಕುಳಿತು ರಥ ಚಲಿಸ ಚಲಾವಣೆ ಮಾಡುತ್ತಾರೆ ಎಂಬ ನಂಬಿಕೆ ಜನರಲ್ಲಿದೆ. ಪಾದಯಾತ್ರೆಯಲ್ಲಿ ಬಂದ ಬೊಬ್ಬೆ ಬಂದ ಪಾದಗಳಿಗೆ ಕೊಟ್ಟೂರಿನ ಜನರೇ ಚಿಕಿತ್ಸೆ ನೀಡುತ್ತಾರೆ. ಪಾದಯಾತ್ರಿಗಳಿಗೆ ಕೊಟ್ಟೂರಿನ ಹಾದಿಬೀದಿಯಲ್ಲಿ ಪಾನಕ, ಹಣ್ಣು, ಚಿತ್ರಾನ್ನ, ಉಪ್ಪಿಟ್ಟು ಎಂದು ಇತ್ಯಾದಿ ತಿಂಡಿ ತಿನಿಸುಗಳು ಸಿದ್ಧವಾಗಿರುತ್ತವೆ. ಕೊಟ್ಟೂರಿನ ಜನತೆ ಬಂದವರನ್ನು ತಮ್ಮ ಸ್ನೇಹಿತರಂತೆ ಕಾಣುತ್ತಾರೆ. ಹಲವು ಕಡೆಗಳಿಂದ ಹರಿದು ಬರುವ ಭಕ್ತರನ್ನು ಸತ್ಕರಿಸುವ ಭಕ್ ಭಕ್ತರು ಕಂಡರೆ ಇದು ಶ್ರೀ ಗುರು ಕೊಟ್ಟೂರೇಶ್ವರರ ಪವಾಡವೇ ಎಂದೆನಿಸುತ್ತದೆ. ಧನ್ಯವಾದಗಳು.